ಯಾರು ಬರೆದಿದ್ದು ಅಂತ ಗೊತ್ತಿಲ್ಲ ಕೃಪೆ ಸಾಮಾಜಿಕ ಜಾಲತಾಣ ಆದರೆ ಚೆನ್ನಾಗಿ ಬರೆದಿದ್ದಾರೆ ನೋಡಿ ಮನೆ ಸುತ್ತ ಕಂಪೌಂಡು ಗೇಟು ಭತ್ತ ಒಳಗಿರುವ ಮನಸ್ಸುಗಳೇ ಬೇಕು ಚಿತ್ರ ಚಿತ್ರ ಬಂಧುಗಳೇ ಬಾರದ ಸ್ನೇಹಿತರು ಸೇರದ ಮನೆಗಳ ಮುಂದೆ ಸದಾ ಕಾವಲುಗಾರ ಎಂದು ಮನೆಯಲ್ಲಿ ಅನ್ನವೇ ಬೇಯುತ್ತಿಲ್ಲ ಮನಸ್ಸುಗಳು ಮಾತ್ರ ಕುದಿಯುತ್ತಿವೆಯಲ್ಲ ಅಡುಗೆ ಮನೆ ಸದಾ ಖಾಲಿ ಖಾಲಿ ಇರುತ್ತೆ ಫೋನಿನಿಂದ ಕೂತಲ್ಲಿ ಊಟ ತಿಂಡಿ ಬರುತ್ತೆ ಮನೆಗಳಾಗುತ್ತಿವೆ ಮಹಡಿಗಳಿಂದ ಎತ್ತರ ಎತ್ತರ ಮನಸ್ಸುಗಳೇ ಆಗುತ್ತಿಲ್ಲ ಹತ್ತಿರ ಹತ್ತಿರ ಸಂತೋಷ ಎಂಬುದಕ್ಕೆ ಸಿಗುತ್ತಿಲ್ಲ ಉತ್ತರ ಅಂದು ಬಿಸಿಲು ಮಳೆ ಚಳಿಗೆ ಮೈ ಉಗ್ಗಿತ್ತು ಮನೆ ತಣ್ಣಗಿತ್ತು ಒಲೆ ಹೊಗೆಯಾಡುತ್ತಿತ್ತು ಬಿಸಿ ನೀರ ಹಂಡೆ ಹಬೆಯಾಡುತ್ತಿತ್ತು ಕಣಜದ ತುಂಬಾದ ಹೊಸಧಾನ್ಯ ತುಂಬಿತ್ತು ಬಂದು ಬಳಗ ನಡುವೆ ಅನುಬಂಧವಿತ್ತು ಎಲ್ಲರೊಟ್ಟಿಗೆ ಮನೆಯು ನಗೆಯಾಡುತ್ತಿತ್ತು ಮನೆ ಚಿಕ್ಕದಿದ್ದರೂ ಮನಸ್ಸು ಚೊಕ್ಕವಾಗಿತ್ತು ಅಂದು ನನ್ನಚ್ಚ ಕಟ್ಟಿದ ಮನೆಯಲ್ಲಿ ನನಿಗಿತ್ತು ಒಲವಿತ್ತು ಸಂತಸದ ಸೆಲೆಯಿತ್ತು ಮುಖ್ಯ ಬಾಗಿಲು ಚಿಕ್ಕದಿತ್ತು ತಲೆ ಬಾಗಬೇಕಿತ್ತು ಮಣ್ಣಿನ ಗೋಡೆ ಸಾರಿಸಿದ ನೆಲವಿತ್ತು ಮಾಡು ಚಿಕ್ಕದಿತ್ತು ಬದುಕು ದೊಡ್ಡದಿತ್ತು ನೋವುಗಳಿದ್ದರೂ ಬದುಕಿಗೆ ಬೆಲೆ ಇತ್ತು ಚಾಪೆಯಲ್ಲಿ ಕಣ್ಣಿಗೆ ಚಂದದ ನಿದ್ರೆ ಇತ್ತು ಅಂದು ಆಸ್ಪತ್ರೆಯ ಹಂಗೆ ಇರಲಿಲ್ಲ ಎಲ್ಲ ಸಮಸ್ಯೆಗಳಿಗೂ ಮನೆಯಲ್ಲೇ ಮತ್ತಿತ್ತು ಮಗು ಕೂಡ ಮನೆಯಲ್ಲೇ ಹುಟ್ಟುತ್ತಿತ್ತು ಮದುವೆ ಕೂಡ ಮನೆಯಲ್ಲೇ ನಡೆಯುತ್ತಿತ್ತು ಚಿತ್ರ ವಿಚಿತ್ರದ ಛತ್ರವೇ ಬೇಕಿರಲಿಲ್ಲ ಕೆಲಸಕ್ಕೆ ಶ್ರದ್ಧೆ ದೇವರ ಮೇಲೆ ನಂಬಿಕೆ ಇತ್ತು ಸಾವಿಗೂ ಸಹ ಮನೆ ಸಾಕ್ಷಿಯಾಗುತ್ತಿತ್ತು ಹಲವು ಮಕ್ಕಳು ಹುಟ್ಟಿದ ಸಂತಸವಿತ್ತು ಅವರ ಬಾಲ್ಯದ ಬದುಕಿನ ಸಂಭ್ರಮವಿತ್ತು ನೆಂಟರು ಬಂದರೆ ಹಬ್ಬದ ಸಡಗರವಿತ್ತು ಕೆಲವು ಸಾವುಗಳ ಸೂತಕವೂ ಇತ್ತು ಸತ್ತ ಹಿರಿಯರ ನೆನಪು ಅಚ್ಚಳಿಯದೆ ಉಳಿದು ಕಷ್ಟಗಳ ಗೆದ್ದ ಗೆಲುವಿನ ದ್ಯೋತಕವೂ ಇತ್ತು ಬದುಕಿನ ಸಾಧಕ ಪಾಧಕಗಳೆಲ್ಲವೂ ಇತ್ತು ಇಂದು ಮನೆ ರಾಜನಿಲ್ಲದ ಅರಮನೆಯಂತೆ ಸಕಲ ಸವಲತ್ತುಗಳಿರುವ ದರ್ಬಾರಿನಂತೆ ನೆರೆಮನೆಯ ಹಂಗಿಲ್ಲದ ಸೆರೆಮನೆಯಂತೆ ಆದರೂ ಎಲ್ಲರಿಗೂ ಬರೀ ತುಟ್ಟಿನದೇ ಚಿಂತೆ ಚಿಂತೆ ಶುಭ ಕಾರ್ಯಗಳು ಸಂತೋಷ ಕೂಟಗಳು ಮನೆ ಬಿಟ್ಟು ಹೋಟೆಲ್ಲುಗಳ ಸೇರಿಕೊಂಡಿವೆ ಬಂಧುತ್ವ ಮಿತ್ರತ್ವಗಳು ಬಂಧನದಲ್ಲಿದೆ ನೆಂಟರಿಷ್ಟರು ಮನೆಗೆ ಬಂದರೆ ಬರೀ ನಕ್ಕು ನಗದೆ ಕೋಣೆ ಸೇರಿಕೊಳ್ಳುತ್ತಿದ್ದಾರೆ ಮನೆ ಮಕ್ಕಳು ಸ್ನೇಹ ಸಂಬಂಧಗಳಲ್ಲೂ ತೋರಿಕೆ ತಾಸ್ಸರ ನಂಬಿಕೆ ಒಗ್ಗಟ್ಟುಗಳಂತಹ ಬಹಳವೇ ದೂರ ಮತ್ತೆ ಬರಲಿ ಆ ತುಂಬು ಕುಟುಂಬದ ಕಾಲ ಆಗಲಿ ಮನೆ ಮನಗಳು ನಂದ ಗೋಕುಲ ಅರ್ಥವಾಗಲಿ ಸರ್ವರಿಗೂ ಸಂಬಂಧದ ಬೆಲೆ ಕಲಿಯಲಿ ಎಲ್ಲರೂ ಸಂತಸದಿ ಒಟ್ಟಾಗಿ ನಗುವ ಕಲೆ ಆಗಲಿ ದ್ವೇಷ ಸ್ವಾರ್ಥ ಮತ್ಸರಗಳಿಗೆ ಸೋಲು ಶ್ರೀಮಂತಿಕೆಗಿಂತ ಹೃದಯವಂತಿಕೆ ಮೇಲು ಶ್ರೀಮಂತಿಕೆಗಿಂತ ಹೃದಯವಂತಿಕೆ ಮೇಲು